ದುಡಿಮೆಗೆ ಬಿಲ್ಲವರು ಮೊಗವೀರರು ಬೇಕು, ಗುರುತಿಸುವಿಕೆಗೆ ನಾವು ಬೇಡ. ಉಡುಪಿಯಲ್ಲಿ ಮೋದಿ ಭೇಟಿ ವೇಳೆ ಪ್ರಮೋದ್ ಮಧ್ವರಾಜ್ ಕಡೆಗಣನೆಗೆ Biruver Kudla ಆಕ್ರೋಶ. ಮತ್ತೆ ಚರ್ಚೆಗೆ ಬಂತು ಬಿಜೆಪಿ ಬಿಲ್ಲವರು ಮೊಗವೀರರನ್ನ ಬಳಸಿ ಬಿಟ್ಟು ಬಿಡುತ್ತೆ ಅನ್ನೋ ಆರೋಪ. ಪ್ರಧಾನಿ ನರೇಂದ್ರ ಮೋದಿ ಶುಕ್ರವಾರ ಉಡುಪಿಗೆ ಭೇಟಿ ನೀಡಿ ಲಕ್ಷಕಂಠ ಭಗವದ್ಗೀತಾ ಶ್ಲೋಕ ಪಠಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು. ನಂತರ ಕೃಷ್ಣ ಮಠಕ್ಕೆ ತೆರಳಿದ ಅವರು ಕನಕನ ಕಿಂಡಿಗೆ ಸ್ವರ್ಣ ಲೇಪನವನ್ನ ಅನಾವರಣ ಮಾಡಿದ್ರು. ಉಡುಪಿಯ ಕೃಷ್ಣ ಮಠದಲ್ಲಿನ ಕನಕನ ಕಿಂಡಿಗೆ ಸ್ವರ್ಣ ಲೇಪನ ಕಾರ್ಯಕ್ರಮಕ್ಕಾಗಿ ಪ್ರಮುಖ ಕೊಡುಗೆ ನೀಡಿದ್ದ ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡದೇ ಇರುವುದು ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ರವಿವಾರ Biruver Kudla ಎಂಬ ಫೇಸ್ಬುಕ್ ಪೇಜ್ನಲ್ಲಿ ನಾನೊಬ್ಬ ಬಿಜೆಪಿ ಕಾರ್ಯಕರ್ತ, ಸ್ಥಳೀಯ ನಾಯಕರನ್ನ ಪ್ರಶ್ನಿಸುವ ಹಕ್ಕು ನನಗಿದೆ ಅಂತ ಪೋಸ್ಟರ್ ಹಂಚಿಕೊಳ್ಳಲಾಗಿದೆ. ಅಂದು ನಾರಾಯಣಗುರು ವೃತ್ತದೆಡೆ ಪ್ರಧಾನಿಗಳಾದ ಮೋದಿ ಅವರು ಆಗಮಿಸಿದಾಗ ವೃತ್ತ ನಿರ್ಮಾಣಕ್ಕೆ ಶ್ರಮಿಸಿದ ಉದಯ್ ಪೂಜಾರಿ ಅವರನ್ನ ಕಡೆಗಣಿಸಿದ್ರೆ. ಇಂದು ಕನಕನ ಕಿಂಡಿ ಉದ್ಘಾಟನೆಗೆ ಮೋದಿ ಅವರು ಆಗಮಿಸಿದಾಗ ಸ್ವರ್ಣ ಲೇಪಿತ ಕನಕನ ಕಿಂಡಿಯನ್ನೇ ಅರ್ಪಿಸಿದ ಪ್ರಮೋದ್ ಮಧ್ವರಾಜ್ ಅವರನ್ನ ಕಡೆಗಣಿಸಿದ್ರೆ. ದುಡಿಮೆಗೆ ಬಿಲ್ಲವರು ಮೊಗವೀರರು ಬೇಕು, ಗುರುತಿಸುವಿಕೆಗೆ ನಾವು ಬೇಡ, ಚೆನ್ನಾಗಿದೆ ಅಂತ ಪೋಸ್ಟ್ನಲ್ಲಿ ಬರೆಯಲಾಗಿದೆ. ಈ ಪೋಸ್ಟ್ ಅನ್ನ ಎರಡೂವರೆ ಸಾವಿರಕ್ಕೂ ಹೆಚ್ಚು ಮಂದಿ ಲೈಕ್ ಮಾಡಿದ್ದಾರೆ. ಸುಮಾರು ಇನ್ನೂರ ಐವತ್ತು ಮಂದಿ ಕಮೆಂಟ್ ಮಾಡಿದ್ದಾರೆ. ನೂರ ಎಂಬತ್ತೇಳು ಮಂದಿ ಶೇರ್ ಮಾಡಿದ್ದಾರೆ. Biruver Kudla ಎಂಬುದು ಉದಯ್ ಪೂಜಾರಿ ಅವರ ನೇತೃತ್ವದ ಮಂಗಳೂರಿನ ಒಂದು ಪ್ರಮುಖ ಸಂಘಟನೆ. ತುಳು ಸಂಸ್ಕೃತಿ ಹಾಗೂ ಪರಂಪರೆ ಉಳಿಸಿ ಬೆಳೆಸೋದಕ್ಕಾಗಿ ಕೆಲಸ ಮಾಡ್ತೀವಿ ಅಂತ ಘೋಷಣೆ ಮಾಡಿಕೊಂಡಿರುವ ಈ ಸಂಘಟನೆಯ ನಾಯಕರು, ಕಾರ್ಯಕರ್ತರು ಬಿಜೆಪಿ ಬೆಂಬಲಿಗರಾಗಿ ಗುರುತಿಸಿಕೊಂಡಿದ್ದಾರೆ. ಈ ಪೋಸ್ಟ್ಗೆ ಪ್ರತಿಕ್ರಿಯಿಸಿದ ಮಾಡಿಫೈಡ್ ಇಂಡಿಯಾ ಎಂಬ ಬಳಕೆದಾರರು, ಯಶ್ಪಾಲ್ ಯಾರು, ಶ್ರೀನಿವಾಸ್ ಪೂಜಾರಿ ಯಾರು, ಸುನೀಲ್ ಕುಮಾರ್ ಯಾರು, ನೀವು ಯಾವ ಟೈಪ್ ಹುಚ್ಚರು ಮಾರ್ರೆ, ಎಲ್ಲದಕ್ಕೂ ಜಾತಿ ಜಾತಿ ಅಂತ ಸಾಯ್ತೀರಿ ಅಂತ ಕಮೆಂಟ್ ಮಾಡಿದ್ದಾರೆ. ಉದಯ್ ರಾಯ್ಕರ್ ಅನ್ನೋರು, ಸಾಕು ನಿನ್ನ ಕಾಂಗ್ರೆಸ್ ತರದ ಲೆಕ್ಚರ್, ಹುಳಿಯನ್ನ ಹಿಂಡಬೇಡ, ಸ್ವಾರ್ಥಕ್ಕೆ ಜಾತಿ ಮಾತಾಡಬೇಡ, ನಾವೆಲ್ಲರೂ ಹಿಂದೂ ಅಂತ ಅರ್ಥ ಮಾಡ್ಕೋ ಅಂತ ಹೇಳಿದ್ದಾರೆ. ಹರೀಶ್ ಆಚಾರ್ಯ, ಬಿಜೆಪಿಯವರು ಇದನ್ನ ಗಂಭೀರವಾಗಿ ಪರಿಗಣಿಸಿ ಪದೇ ಪದೇ ಇದೇ ತಪ್ಪು ಮಾಡಿ ಮೋದಿಯ ಹೆಸರಿಗೆ ಕಪ್ಪು ಚುಕ್ಕೆ ತರ್ತಿದ್ದೀರಿ ಅಂತ ತಿಳಿಸಿದ್ದಾರೆ. ಸಚಿನ್ ಆಚಾರ್ಯ ಅನ್ನೋರು, ಇದೊಂದು ಬಾಕಿ ಇತ್ತು, ಪ್ರಮೋದ್ ಸರ್ ಇಲ್ಲ, ಉದಯ್ ಪೂಜಾರ್ ಅಳ್ತಾ ಇದ್ರು, ನಮ್ಮ ಬಿಜೆಪಿಯಲ್ಲಿ ಹಿಂದುತ್ವವಾದಿಗಳು ಎಲ್ಲೂ ಪ್ರಚಾರ ಬಯಸಲ್ಲ, ಕೊಡೋ ಗೌರವಕ್ಕಷ್ಟೇ ಮರ್ಯಾದೆ ಕೊಡ್ತಾರೆ, ಕೇಳಿ ಮಾಡಿಸ್ಕೊಳ್ಳೋದಿಲ್ಲ. ಹೋದ ಬಾರಿ ಒಂದಿಷ್ಟು ಜನಕ್ಕೆ ಅವಕಾಶ ಸಿಕ್ಕಿತ್ತು, ಈ ವರ್ಷ ಒಂದಿಷ್ಟು ಜನಕ್ಕೆ ಅವಕಾಶ ಸಿಕ್ಕಿದೆ ಅಷ್ಟೇ, ಏನೂ ತೊಂದರೆ ಆಗದೆ ಕಾರ್ಯಕ್ರಮ ಚೆನ್ನಾಗಾಯ್ತಲ್ವಾ, ಖುಷಿ ಪಡೋಣ ಅಂತ ಕಮೆಂಟ್ ಮಾಡಿದ್ದಾರೆ. ಬಿಜೆಪಿಯಲ್ಲಿ ಕರಾವಳಿಯ ಬಿಲ್ಲವರು ಮೊಗವೀರರು ಕಾರ್ಯಕರ್ತರಾಗಿ ಕಟ್ಟ ಬೆಂಬಲಿಗರಾಗಿ ದುಡಿತಾ ಇದ್ರು. ನಿರ್ಣಾಯಕ ಸಂದರ್ಭಗಳಲ್ಲಿ ನಾಯಕತ್ವ ನೀಡುವ ವಿಷಯದಲ್ಲಿ ಅವರನ್ನ ಕಡೆಗಣಿಸಲಾಗತ್ತೆ ಅಂತ ದೂರ್ತಾನೆ ಬರಲಾಗಿದೆ. ಆದರೆ ಈಗ ಈ ಚರ್ಚೆ ಹೊಸ ರೂಪ ಪಡೆದುಕೊಂಡಿದೆ. ಬಿಜೆಪಿಯ ಕಟ್ಟಾ ಬೆಂಬಲಿಗರೇ ಈಗ ಈ ಪ್ರಶ್ನೆ ಎತ್ತಿದ್ದಾರೆ. ನಾವು ಬಿಜೆಪಿಯ ಕಾರ್ಯಕರ್ತರು, ಇದು ಸರಿಯಲ್ಲ, ನಮ್ಮನ್ನ ಬಳಸ್ಕೊಂಡು ಬಿಟ್ಬಿಡ್ಲಾಗ್ತಿದೆ, ಇದನ್ನ ಪ್ರಶ್ನಿಸುವ ಹಕ್ಕು ನಮಗಿದೆ ಅಂತ ಆರೋಪಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಹಾಕ್ತಿದ್ದಾರೆ. ಪ್ರಮೋದ್ ಮಧ್ವರಾಜ್ ಅವರನ್ನ ಆಹ್ವಾನಿಸದ ಬಗ್ಗೆ ಸಾಕಷ್ಟು ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಾಗಿದೆ. ಅವರು ಈ ವಿವಾದದ ಬಗ್ಗೆ ಪ್ರತಿಕ್ರಿಯಿಸಿದ್ರು ನೇರವಾಗಿ ಯಾವುದೇ ಅಸಮಾಧಾನವನ್ನ ತೋಡಿಕೊಂಡಿಲ್ಲ. ಪ್ರಧಾನಿ ಬಂದು ಸ್ವರ್ಣ ಲೇಪನ ಅನಾವರಣ ಮಾಡಿದ್ದು ಬಹಳ ಸಂತೋಷವಾಗಿದೆ.
ನನ್ನನ್ನ ಕರೆದಿಲ್ಲ, ಪಾಸ್ ಕೊಟ್ಟಿಲ್ಲ, ಹಾಗಾಗಿ ಹೋಗಿಲ್ಲ ಅಂತ ಮಾತ್ರ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.